Hello YouTubers, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಹೇಳಿ ಇವತ್ತು ಮತ್ತೊಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವೇನು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ, ಅದೇ ಥರ ಒಂದು ಯೂಟ್ಯೂಬ್ ಲೋಗೋವನ್ನು ಮಾಡೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ, ನಿಮಗೆ ಒಂದೊಂದು ಸ್ಟೆಪ್ಪನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಇದು ಪಿಕ್ಸೆಲ್ ಲ್ಯಾಬಲ್ಲಿ ಮಾಡ್ತಾ ಇದ್ದೀನಿ ನಾನು ಈ ವಿಡಿಯೋವನ್ನು. ಈಗ ನೀವು ಪಿಕ್ಸೆಲ್ ಲ್ಯಾಬನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಮೇಲೆ ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಅದನ್ನು ಡಬಲ್ ಟ್ಯಾಪ್ ಮಾಡಿಕೊಂಡು ನಿಮ್ಮ ಚಾನೆಲಿನ ಸ್ಟಾರ್ಟಿಂಗ್ ವರ್ಡನ್ನು ಬರ್ಕೊಳ್ಳಿ. ವೈ ಅಂತ ಬರ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಈ ಥರ ಸೆಟ್ ಮಾಡ್ಕೊಂಡು ಅದೇ ಎ ಸೆಕ್ಷನಲ್ಲಿ ನಿಮಗೆ ಎ ಬಿ ಫಾಂಟ್ ಸಿಗುತ್ತೆ. ಎ ಬಿ ಫಾಂಟಲ್ಲಿ ಹೋಗಿ ಮೈ ಫಾಂಟ್ಸಲ್ಲಿ ಡೌನ್ಲೋಡ್ ಮಾಡಿರುವಂಥ ಒಂದು ಫಾಂಟ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದು ಆದಮೇಲೆ ಅದೇ ಎ ಸೆಕ್ಷನಲ್ಲಿ ಮೇಲ್ಗಡೆ ಕಾಪಿ ಅಂತಿದೆ, ಕಾಪಿ ಮಾಡ್ಕೋಬೇಕು. ಅದನ್ನು ಸೇಮ್ ಟು ಸೇಮ್ ಕಾಪಿ ಮಾಡಿದ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಿಮ್ಮದು ಚಾನಲ್ದ ಲಾಸ್ಟ್ ವರ್ಡು ಬರ್ಕೋಬೇಕು. ಲಾಸ್ಟ್ ವರ್ಡ್ ನಮ್ಮದು ಯೂಟ್ಯೂಬ್ ಟೆಕ್ಸ್ಟ್ ಇದೆಲ್ಲ ಟಿ ಅಂತ ಬರ್ಕೋತಾ ಇದ್ದೀನಿ. ನಿಮ್ಮ ಚಾನಲ್ದು ಏನಿದೆಯೋ ಅದೇ ನೀವು ಬರ್ಕೊಳ್ಳಿ. ಈಗ ಬರ್ಕೊಂಡು ಈಗ ಬರ್ಕೊಂಡಾದಮೇಲೆ ಇದನ್ನು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡಾದಮೇಲೆ ಪ್ಲಸ್ಸಲ್ಲಿ ಹೋಗಿ ನ್ಯೂ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಡಬಲ್ ಟ್ಯಾಪ್ ಮಾಡಿ ನಿಮ್ಮ ಚಾನಲ್ನ ಫುಲ್ ಹೆಸರನ್ನು ಬರ್ಕೋಬೇಕು. ಈಗ ಫುಲ್ ಹೆಸರನ್ನು ಈ ಥರ ಬರ್ಕೊಂಡು ಅದಕ್ಕೂ ಸೇಮ್ ಆ್ಯಸ್ it is Joe font use ಮಾಡಿದ್ದೀವಲ್ಲ ಅದೇ ಫಾಂಟನ್ನು ಇದಕ್ಕೂ ಯೂಸ್ ಮಾಡ್ಕೋಬೇಕು. ಅದೇ ಎ ಸೆಕ್ಷನಲ್ಲಿ ಫಾಂಟಲ್ಲಿ ಹೋಗಿ ಮತ್ತೆ ನೀವು ಅದೇ ಸೆಕ್ಷನಲ್ಲಿ ಈ ಫೋಕಾನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕೊಟ್ಟರೆ ಸೆಲೆಕ್ಟ್ ಆಗುತ್ತೆ. ಈ ಫಾಂಟ್ಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಈಗ ಒಂದೊಂದಕ್ಕೆ ನಾವು ಕಲರ್ ಕೊಡಬೇಕು. ವಾಯಿಗೆ ನಾನು ಈಗ ಸಿಲ್ವರ್ ಸ್ಟ್ರಕ್ಚರನ್ನು ಕೊಡ್ತಾ ಇದ್ದೀನಿ. ಸ್ಟ್ರಕ್ಚರಲ್ಲಿ ಹೋಗಿ ಅದೇ ಎ ಸ್ಟ್ರಕ್ಚರ್ ಎ ಸೆಕ್ಷನಲ್ಲಿ ಸ್ಟ್ರಕ್ಚರ್ ಇದೆಯಲ್ಲ ಅದರ ಸ್ಟ್ರಕ್ಚರಲ್ಲಿ ಹೋಗಿ ಗೋಲ್ಡನ್ ಅಂತೇಳಿ ಮತ್ತೆ ನಾನು ಟೀ ಕೊಡ್ತಾ ಇದ್ದೀನಿ. ಈಗ ನಮ್ಮದು ಯೂಟ್ಯೂಬ್ ಚಾನಲ್ದು ಏನು ಹೆಸರಿದೆಯಲ್ಲ ಫುಲ್ಲು, ಅದಕ್ಕೆ ನಾವು ಕಲರ್ ಕೊಡಬೇಕು. ಕಲರ್ ಸೆಕ್ಷನಲ್ಲಿ ಅದೇ ಎ ಸೆಕ್ಷನಲ್ಲಿದೆ. ಈಗ ನಾನು ಅದು ಯೆಲ್ಲೋ ಕಲರ್ನ ಕೊಡ್ತಾಯಿದ್ದೀನಿ ನೋಡಿ. ಇದೇ ಥರ ಇದೇ ಥರ ನೀವು ನಿಮ್ಮದು ಆರಾಮಾಗಿ ಟೈಮ್ ತೊಗೊಂಡು ಮಾಡಿ, ಏನು ಇದಕ್ಕೆ ನಾವು ಅವಸರ ಮಾಡೋಕ್ಕೆ ಹೋಗಬೇಡಿ. ಓಕೆ, ಈ ಥರ ಆದಮೇಲೆ ಈ ಥರ ಆದಮೇಲೆ ಲೇಯರಲ್ಲಿ ಹೋಗಿ ಮತ್ತೆ ಮೇಲುಗಡೆ ಲೇಯರ್ ಕಾಣ್ತದಲ್ಲ, ನಾ ಎಲ್ಲಿ ಸೆಲೆಕ್ಟ್ ಮಾಡ್ಕೊಂಡಲ್ಲ ಅಲ್ಲಿ ಹೋಗಿ ಈ ಮೂರು ಕರ್ನು ನೀವು ಒಂದೇ ಕಡೆ ಮರ್ಜ್ ಮಾಡ್ಕೋಬೇಕು. ಅದೇನು ಸೆಲೆಕ್ಟ್ ಮಾಡಿ ನಾನು ಓಕೆ ಕೊಟ್ಟನಲ್ಲ ಆ ಥರ ಕೊಟ್ಟರೆ ಇವು ಮೂರು ಮರ್ಜ್ ಆಗ್ತವೆ, ಒಂದೇ ಸೆಟ್ ಟೈಪ್ ಆಗಿಬಿಡ್ತದೆ. ಅದು ಆದಮೇಲೆ ನೀವು ಇದರ ಹಿಂದ್ಗಡೆ ಒಂದು ರಿಂಗ್ ಯೂಸ್ ಮಾಡ್ಕೋಬೇಕು. ಇದು ರಿಂಗನ್ನು ನಾನು ಲಿಂಕ್ ಕೊಟ್ಟಿರ್ತೀನಿ, ಇದರದ್ದು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಆರಾಮಾಗಿ. ಈ ಥರ ರಿಂಗನ್ನು ಕೊಟ್ಟಾದಮೇಲೆ ರಿಂಗ್ ತೊಗೊಂಡಾದಮೇಲೆ ಅದನ್ನು ನೀವು ಲೇಯರಲ್ಲಿ ಹೋಗಿ ಅದನ್ನು ಕೆಳಗಡೆ ಮಾಡ್ಕೋಬೇಕು. ಏನು ಅಕ್ಷರ ಬರೆದ್ರೆ ಅದರ ಕೆಳಗಡೆ ಮಾಡ್ಕೊಂಡ್ರೆ ಈ ಥರ ರಿಂಗು ಹಿಂದ್ಗಡೆ ಹೋಗುತ್ತೆ, ನಿಮ್ಮದು ವರ್ಡಿಂಗ್ಸ್ ಏನಿದೆಯಲ್ಲ ಅದ್ರ ಮೇಲೆ ಬಂದು ಕೊಡುತ್ತೆ ಆರಾಮಾಗಿ. ಈ ಥರ ಆದಮೇಲೆ ಇದನ್ನು ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ನೀವು ಈಗ ಇದನ್ನು ಸೇವ್ ಮಾಡ್ಕೋಬೋದು. ಸೇವ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬಲ್ಲಿ ಯೂಸ್ ಮಾಡ್ಕೋಬೋದು ಆರಾಮಾಗಿ. ಓಕೆ, ಸೇವ್ ಮಾಡೋದು ಅಂತೇಳಿ ಮುಂದೆ ಹೇಳ್ಕೊಡ್ತಾ ಇದ್ದೀನಿ, ಅದೇ ಥರ ನೀವು ನೋಡ್ತಾ ಹೋಗಿ ಹಾಗೆ. ಇದೇ ಥರ ಸೆಟ್ ಮಾಡ್ಕೊಳ್ಳಿ. ಸ್ವಲ್ಪ ಸೆಟ್ ಮಾಡ್ಕೊಂಡಾದಮೇಲೆ ಈಗ ಸೇವ್ ಮಾಡಬೇಕು. ಸೇವ್ ಮಾಡೋದನ್ನು ನಾನು ಅಲ್ಲಿ ಪ್ಲಸ್ ಸೈಡ್ಗಳೇ ಕಾಣ್ತಾ ಇದೆಯಲ್ಲ, ಸೇವ್ ಆ್ಯಸ್ ಇಮೇಜ್ ಅಂತೇಳಿ ಕೊಟ್ಟು ಸೇವ್ ಟು ಗ್ಯಾಲರಿ ಅಂತ ಕೊಟ್ಟರೆ ಅದು ಇಮೇಜು ಸೇವ್ ಆಗುತ್ತೆ. Okay, thank you.